ಕುಮಾರಣ್ಣವರು ದೆಹಲಿಯಿಂದ ಇವತ್ತು ಮೊದಲನೇದಾಗಿ ಮೊದಲನೇ ಬಾರಿಗೆ ಕರ್ನಾಟಕ ರಾಜ್ಯಕ್ಕೆ ಬಂದಿದ್ದಾರೆ. ಈ ದೇವನಹಳ್ಳಿ ಏರ್ಪೋರ್ಟ್ನಿಂದ ನಮ್ಮ ಕೇಂದ್ರ ಕಚೇರಿವರೆಗೂ, ಜೆ ಡಿ ಎಸ್ನ ಕೇಂದ್ರ ಕಚೇರಿ ಜೆ ಪಿ ಭವನದವರೆಗೂ ಇವತ್ತು ಅದ್ಧೂರಿ ಸ್ವಾಗತದ ಮೂಲಕ ಕಾರ್ಯಕರ್ತರು, ಮುಖಂಡರುಗಳು ಮತ್ತು ಎಲ್ಲ ಅಭಿಮಾನಿಗಳು ಸೇರಿ ಇವತ್ತು ಅವ್ರನ್ನ ಅದ್ಧೂರಿಯಾಗಿ ಬರಿಮಾಡಿಕೊಂಡು ಇವತ್ತು ಜೆ ಪಿ ಭವನದಲ್ಲಿ ಒಂದು ಹಬ್ಬದ ವಾತಾವರಣ ಇದೆ. ಈ ಒಂದು ಸಂದರ್ಭದಲ್ಲಿ ಕುಮಾರಣ್ಣವರು ಅನೇಕ ವಿಚಾರಗಳನ್ನ ಅವರು ಎಲ್ಲ ಕಾರ್ಯಕರ್ತರಿಗೆ ಮತ್ತು ರಾಜ್ಯದ ಜನತೆಗೆ ಒಂದು ಭರವಸೆಯ ಮೂಲಕ ಭರವಸೆ ಮೂಡುವಂಥ ಮಾತುಗಳನ್ನಾಡಿದ್ದಾರೆ. ಮುಂದಿನ ದಿನಗಳಲ್ಲಿ ಖಂಡಿತ ನಮ್ಮ ರಾಜ್ಯಕ್ಕೆ ಕುಮಾರಣ್ಣವರಿಂದ ಅನೇಕ ಉಪಯೋಗಗಳಾಗ್ತವೆ. ಅದರಲ್ಲೂ ಮೇಲಾಗಿ ರೈತರಿಗೆ ಮತ್ತು ಯುವಕರಿಗೆ ಉದ್ಯೋಗಾವಕಾಶಗಳ ಬಗ್ಗೆ ಹೆಚ್ಚಿನ ಮುತುವರ್ಜಿ ವಹಿಸುವುದಾಗಿ ಅವರು ಹೇಳಿದ್ದಾರೆ. ಖಂಡಿತ ಎಲ್ಲೋ ಒಂದು ಕಡೆ ನಮ್ಮ ರಾಜ್ಯಕ್ಕೆ ಮುಂದಿನ ದಿನಗಳಲ್ಲಿ ಒಳ್ಳೆಯದಾಗತ್ತೆ ಅನ್ನೋದರಲ್ಲಿ ಯಾವುದೇ ಸಂಶಯ ಇಲ್ಲ.
ಸರ್, ಹಾಗೆ ಅವರು ಮುಖ್ಯಮಂತ್ರಿ ಆಗಿದ್ದಾಗ, ಇಪ್ಪತ್ತು ತಿಂಗಳು ಮುಖ್ಯಮಂತ್ರಿ ಆದಾಗ ಇಡೀ ರಾಜ್ಯದ ಜನತೆ ಗಮನವನ್ನು ಸೆಳೆದಿದ್ರು, ಅತ್ಯುತ್ತಮ ಮುಖ್ಯಮಂತ್ರಿ ಅಂತ ಹೆಸರು ಪಡೆದಿದ್ರು. ಇವತ್ತು ಅವ್ರಿಗೆ ಕೇಂದ್ರದಲ್ಲಿ ಅವಕಾಶ ಸಿಕ್ಕಿದೆ ಅವರಿಗೆ. ಸೊ ಆ ಒಂದು ಅವಕಾಶನ ಸದುಪಯೋಗ ಪಡಿಸ್ಕೊಂಡು ದೇಶದ ಜನತೆಗೆ ಜೊತೆಗೆ ನಮ್ಮ ರಾಜ್ಯದ ಜನರ ಹಿತ ಕಾಪಾಡ್ತಾರೆ ಅನ್ನೋ ವಿಶ್ವಾಸ ಇದೆ.
ಖಂಡಿತ ಇವತ್ತು ಕುಮಾರಣ್ಣವ್ರಿಗೆ ಇಲ್ಲಿ ಎರಡು ಬಾರಿ ಮುಖ್ಯಮಂತ್ರಿಯಾಗಿ ಕಾರ್ಯನಿರ್ವಹಿಸಿದ ಒಂದು ಅನುಭವ ಇದೆ. ಅವರು ಎರಡು ಬಾರಿ ಭಾಳ ಶಾರ್ಟ್ ಟರ್ಮ್ನಲ್ಲಿ ಮುಖ್ಯಮಂತ್ರಿ ಆಗಿದ್ದರೂ ಸಹ ಅವರು ಅನೇಕ ಕೊಡುಗೆಗಳನ್ನ ಈ ರಾಜ್ಯದ ಜನತೆಗೆ ಕೊಟ್ಟಿದ್ದಾರೆ. ಅದನ್ನು ಇವತ್ತು ಸಹ ಅದರ ರಾಜ್ಯದ ಜನತೆ ಅದರ ಅದರಲ್ಲೂ ವಿಶೇಷವಾಗಿ ರೈತ ಕುಟುಂಬದವರು ತುಂಬ ನೆನೆಸ್ಕೊಳ್ತಾರೆ. ಕಾರಣ ಏನಂತಂದರೆ, ಈ ತಮಗೆಲ್ಲ ಗೊತ್ತಿದೆ, ಇಪ್ಪತ್ತೈದು ಸಾವಿರ ಮನ್ನಾ ಮಾಡಿದಂಥದ್ದು ಬಂದ ಎರಡು ಇಪ್ಪ ಇಪ್ಪತ್ತೈದು ಸಾವಿರ ಕೋಟಿ ಹಣವನ್ನು ಸಾಲ ಮನ್ನಾ ಮಾಡಿದ್ದಾರೆ. ಇದು ರೈತರಿಗೆ ಭಾಳ ಉಪಯೋಗ ಆಗಿದೆ. ಅದೇ ರೀತಿ ಮುಂದಿನ ದಿನಗಳಲ್ಲೂ ಸಹ ರೈತರಿರ್ಬೋದು, ಬಡವರಿರ್ಬೋದು, ಕೂಲಿ ಕಾರ್ಮಿಕರಿರ್ಬೋದು, ಅಥವಾ ಯಾವುದೇ ಒಂದು ಮಧ್ಯಮ ವರ್ಗದವರು ಇರ್ಬೋದು, ಅವ್ರಿಗೆಲ್ಲ ಖಂಡಿತ ಎಲ್ಲೋ ಒಂದು ಕಡೆ ಒಂದು ಭರವಸೆಯ ಆಶಾಕಿರಣವಾಗಿದ್ದಾರೆ ಅಂತಂದರೆ ತಪ್ಪಾಗಲಾರದು.